Bengaluru ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ನಗರಸಭೆ ವ್ಯಾಪ್ತಿಯಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಉದ್ಯಾನವನ ಜಾಗವನ್ನು ಖಾಸಗಿಯವರು ನಕಲಿ ದಾಖಲೆ ಸೃಷ್ಟಿಸಿ ನೆಲಮಂಗಲ ನಗರಸಭೆ ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ಕಬಳಿಸಿರುವ ಪ್ರಕರಣವನ್ನ ಪುರಸಭೆ ಮಾಜಿ ಸದಸ್ಯ ಎಚ್ಜಿ ರಾಜು ಬಯಲಿಗೆಳೆದಿದ್ದಾರೆ. ನೆಲಮಂಗಲ ನಗರಸಭೆ ವ್ಯಾಪ್ತಿಯ ಮುತ್ತಯ್ಯ ಬಡಾವಣೆ ಪಟ್ಟಣದ ಹೃದಯ ಭಾಗದಲ್ಲಿದ್ದು ಸಂಪೂರ್ಣ ಸುಸಜ್ಜಿತ ಬಡಾವಣೆಯಾಗಿ ನಿರ್ಮಾಣವಾಗಿದೆ. ಅಸಲಿಗೆ ಈ ಬಡಾವಣೆ ನಗರ ಯೋಜನೆ ಇಲಾಖೆಯಿಂದ ಅನುಮೋದಿತ ಬಡಾವಣೆಯಾಗಿದ್ದು, ಸರ್ಕಾರದ ಮಾರ್ಗಸೂಚಿಯ ಅನ್ವಯ ಈ ಬಡಾವಣೆಗೆ ಉದ್ಯಾನವನವನ್ನ ಸಾರ್ವಜನಿಕ ಉದ್ದೇಶಕ್ಕೆ ಮೀಸಲಿಟ್ಟಿದ್ರು. ಹಾಗೆಯೇ ಇದೇ ಬಡಾವಣೆಯಲ್ಲಿ ನಾಗರಿಕ ಸೌಲಭ್ಯಕ್ಕೂ ಮೀಸಲಿಟ್ಟಿದ್ರು. ಆದರೆ ಸಿಎ ಜಾಗವನ್ನ ಮಾಲೀಕರು ಪರಭಾರೆ ಮಾಡಿದ್ದು, ಪರಭಾರೆ ಮಾಡಿದ ಜಾಗಕ್ಕೂ ನಗರಸಭೆಯಲ್ಲಿ ಖಾತಾ ಮಾಡಿಕೊಟ್ಟಿದ್ದು, ಹಾಗೆಯೇ ಉದ್ಯಾನವನ ಜಾಗಕ್ಕೂ ಖಾತಾ ಮಾಡಿಕೊಟ್ಟಿದ್ದಾರೆ ಎಂದು ಆರೋಪಿಸಲಾಗಿದೆ.
ನಾನು ನನ್ನ ಹೆಸರು ಎಚ್ ಜಿ ರಾಜು, ಮಾಜಿ ಪುರಸಭೆ ಸದಸ್ಯ, ಕೋಟೆ ಬೀದಿ. ಈ ನೆಲಮಂಗಲ ನಗರಸಭೆಯ ನಿರ್ಲಕ್ಷ್ಯತನದಿಂದ ನೆಲಮಂಗಲ ಮೇನ್ ರೋಡಲ್ಲಿರುವ ಟಿ ಆರ್ ಮುತ್ತಯ್ಯ ಲೇಔಟ್ನಲ್ಲಿ ಖಾತೆ ನಂಬರ್ ಐವತ್ತೊಂದು ನಲವತ್ತೇಳು ಟಿ ಆರ್ ಮುತ್ತಯ್ಯ ಲೇಔಟ್ನಲ್ಲಿ ಉದ್ಯಾನವನ್ನು ಅಕ್ರಮವಾಗಿ ಯಲಹಂಕ ಫೈನಾನ್ಸ್ ಎಂಬ ಹಣಕಾಸು ಸಂಸ್ಥೆ ಅಕ್ರಮವಾಗಿ ಕಟ್ಟಡ ಕಟ್ಟಿಕೊಂಡು ಪಾರ್ಕನ್ನು ಬಿಲ್ಡಿಂಗ್ ಕಟ್ಟಿಕೊಂಡು ಸುಮಾರು ವರ್ಷಗಳಿಂದ ಅಲ್ಲಿ ವ್ಯವಹಾರ ನಡೆಸ್ತಾ ಇದ್ದಾರೆ. ನಾವು ಹಲವಾರು ಬಾರಿ ಸಂಘ ಸಂಸ್ಥೆಗಳು ನಾವೆಲ್ಲ ಸೇರಿ ಅದನ್ನು ವೇಕೆಂಟ್ ಮಾಡಲಿಕ್ಕೆ, ಯಲಹಂಕ ಫೈನಾನ್ಸ್ನ ಖಾಲಿ ಮಾಡಿಸಿ ಅದನ್ನು ನಗರಸಭೆಗೆ ವಶಪಡಿಸ್ಕೊಳ್ಳಲಿಕ್ಕೆ ಸುಮಾರು ಸರಿ ಅರ್ಜಿ ಹಾಕಿದ್ರು, ವಿನಂತಿ ಮಾಡಿದ್ರು. ನಗರಸಭೆಯವರ ನಿರ್ಲಕ್ಷ್ಯತನದಿಂದ ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋ ಅಂಥ ಉದ್ಯಾನವನ ಒಬ್ಬ ಯಲಹಂಕ ಫೈನಾನ್ಸ್ನವ್ರ ಪಾಲಾಗಿದೆ. ಕೂಡಲೇ ಅದನ್ನು ಅಧಿಕಾರಿಗಳು ಗಮನ ಹರಿಸಿ ಅದನ್ನು ಕೂಡಲೇ ವೇಕೆಂಟ್ ಮಾಡಿ ಒಳ್ಳೆ ಕೆಲಸಕ್ಕೆ ನೆಲಮಂಗಲ ಲೈಬ್ರರಿಗೆ ಜಾಗ ಇಲ್ಲ, ಗ್ರಾಮಾಂತರ ತಾಲ್ಲೂಕು ಲೈಬ್ರರಿಗೆ ಅದನ್ನು ಒದಗಿಸ್ಕೊಟ್ರೆ ಅನುಕೂಲ ಆಗುತ್ತೆ. ಕೂಡಲೇ ಅದನ್ನು ವಶಪಡಿಸ್ಕೊಂಡು ಯಲಹಂಕ ಫೈನಾನ್ಸ್ ಖಾಲಿ ಮಾಡಿಸ್ಬೇಕು ಅಂತ ತಮ್ಮಲ್ಲಿ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ತೇವೆ. ಕೂಡಲೇ ಕ್ರಮ ಕೈಗೊಳ್ದಿದ್ದರೆ ಎಲ್ಲ ಸಂಘ ಸಂಸ್ಥೆಗಳೊಂದಿಗೆ ನಾವೆಲ್ಲರೂ ಸೇರಿ ಪ್ರತಿಭಟನೆ ಮಾಡಿ ಯಲಹಂಕ ಫೈನಾನ್ಸ್ನ ನಾವು ಉಳಿಸ್ಬೇಕಾಗ ಖಾಲಿ ಮಾಡಿಸ್ಬೇಕಾಗತ್ತೆ. ದಯವಿಟ್ಟು ಕೂಡಲೇ ಎಚ್ಚೆತ್ಕೊಳ್ಳಿ ಅಂತ ನೆಲಮಂಗಲ ನಗರಸಭೆ ಅಧಿಕಾರಿಗಳಲ್ಲಿ ಹಾಗೂ ಪುರಪಿತೃಗಳಲ್ಲಿ ಮನವಿ ಮಾಡ್ಕೊತೇನೆ.
ಇದರಲ್ಲಿ ಜನಪ್ರತಿನಿಧಿಗಳು ಏನು ಇದಕ್ಕೆ?
ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಜನಪ್ರತಿನಿಧಿಗಳಿಗೆ. ನೂರಾರು ಪಾರ್ಕ್ಗಳು ಹಾಳಾಗ್ತಿದೆ, ಜನಕ್ಕೆ ಅನುಕೂಲ ಇಲ್ಲ, ಪಾರ್ಕ್ಗಳು ಅಂಗಡಿಗಳಿಗೆ ಜಾಗ ಇಲ್ಲ, ನೆಲಮಂಗಲ ವೆಹಿಕಲ್ಗಳು ನಿಲ್ಸೋಕ್ಕೆ ಜಾಗ ಇಲ್ಲ. ಸ ಆಸ್ತಿ ಉದ್ಯಾನವನಗಳನ್ನ ಕಾಪಾಡಿಕೊಂಡು ನೆಲಮಂಗಲ ಅಭಿವೃದ್ಧಿ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ. ಇದನ್ನು ಅಧಿಕಾರಿಗಳು ಅಷ್ಟೇ, ಪುರಪಿತೃಗಳು ಅಷ್ಟೇ, ಅದನ್ನು ಗಮನ ಹರಿಸಿ ಕೂಡಲೇ ಉದ್ಯಾನವನ್ನು ಕಾಪಾಡಬೇಕು ಅಂತ ತಮ್ಮ ಇದನ್ನು ಚಾನಲ್ ಮುಖಾಂತರ ವಿನಿಮಯ ಮನವಿ ಮಾಡ್ಕೊತೇನೆ.
ದುರಂತವೆಂದರೆ ಉದ್ಯಾನವನದಲ್ಲಿ ಕಟ್ಟಲಾಗಿದ್ದ ಕಟ್ಟಡವನ್ನ ಕಳೆದ ಏಳು ವರ್ಷದ ಹಿಂದೆಯೇ ಪುರಸಭೆ ವಶಕ್ಕೆ ಪಡೆದು ದಾಖಲೆ ಮಾಡಿ ಸರ್ಕಾರಕ್ಕೆ ವರದಿ ನೀಡಿದ್ರು. ಆದರೆ ನಗರಸಭೆಯಾಗಿ ಮೇಲ್ದರ್ಜೆಯಾಗಿ ಸರ್ಕಾರದ ವಶದಲ್ಲಿದ್ದ ಕಟ್ಟಡಕ್ಕೆ ಅತಿಕ್ರಮ ಪ್ರವೇಶ ಮಾಡಿದ ಯಲಹಂಕ ಮರ್ಚೆಂಟ್ಸ್ ಫೈನಾನ್ಸ್ ಕಂಪನಿಯವರು ರಾತ್ರೋರಾತ್ರಿ ಕಟ್ಟಡಕ್ಕೆ ಅಕ್ರಮ ಪ್ರವೇಶ ಮಾಡಿದ್ರು. ನಗರಸಭೆ ಪೌರಾಯುಕ್ತರು ಕಂಡು ಕಾಣದಂತಿದ್ದಾರೆ. ಇದರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲೂ ಆಕ್ರೋಶ ವ್ಯಕ್ತವಾಗಿದ್ರೂ ಕೂಡ ನಗರಸಭೆ ಅಧಿಕಾರಿಗಳು ಜಾಣ ಮೌನಕ್ಕೆ ಜಾರಿದ್ದಾರೆ. ಸರ್ಕಾರದ ಕಟ್ಟಡವನ್ನ ಮತ್ತೆ ಪುರಸಭೆ ವ್ಯಾಪ್ತಿಗೆ ತೆಗೆದುಕೊಳ್ತಾರಾ ಇಲ್ಲವೇ ಕಂಡು ಕಾಣದಂತಿರ್ತಾರಾ ಅನ್ನೋದು ಸದ್ಯ ಕಾದು ನೋಡಬೇಕಾಗಿದೆ.
ಇನ್ನೂ ಅಂಗಡಿ ತೆಗ್ದಿಲ್ಲ, ಅಂಗಡಿ ತೆಗೆದ್ರೆ ಹೋಗೋಣ.
ಹ್ಞೂ. ವಾಸನೆ ಇತ್ತು, ವಾಸನೆ ಇತ್ತು, ನಾನು ಬಂದ್ಬಿಟ್ಟಿದೆ. ವಾಸನೆ ಇತ್ತು. ಅದೇ ವಾಸನೆ ಅಷ್ಟೊಂದು ಗೊತ್ತಿರಲಿಲ್ಲ. ಅಟಾಚ್ ಬಾತ್ರೂಮ್ ಎಲ್ಲ ವಾಸಂದು ಹುಡುಕ್ತಾ ಇದೆ, ಏನು ಹುಡುಕ್ತಾ.